ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ
ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಟೈಮ್ ಎಷ್ಟಾಗಿದೆ ತೋರಿಸಿ.
1:23.
ತೋರಿಸಿ ನೋಡೋಣ.
1:23 ರೀ.
1:20.
ಒಂದು
1:23.
1:23.
1:23.
ಹ್ಞೂ
ಇದು ಆಗ್ಲಿನ ರಾತ್ರಿನ?
ರಾತ್ರಿ ಅಪ್ಪಾಜಿ.
ರಾತ್ರಿ ರೀ.
ನಡ್ರಿ ನಡ್ರಿ. ಈ ರಾತ್ರಿಯಲ್ಲಿ ಏನು ಮಾಡಕ್ಕೆ ಹೋಗ್ತಾ ಇದೀವಿ ನಾವು?
ಅಜ್ಜಾರನ್ನ ಪೂಜೆ ಮಾಡಿದ್ರಿ ರಾಘವೇಂದ್ರ.
ಪೂಜೆ ಮಾಡೋಕ್ಕೆ. ಯಾಕಂದರೆ ಅಷ್ಟು ನಂಬಿ ಕರೆದಿರ್ತೀನಿ ಅಂದಮೇಲೆ ನಾವು ಬರಲೇಬೇಕಲ್ವೇ?
ಬಸ್ ಅಪ್ಪಾಜಿ ಬಂದ್ರ ಅಪ್ಪಾಜಿ ಬಂದ ಬಿಟ್ರಿ.
ಹೌದಲ್ವಾ?
ಅದಕ್ಕೆ ನಮಗೂ
ರಾತ್ರಿ 2:30ವರೆಗೂ ಕಾಯಿಸಿದ್ದೀನಲ್ಲ ನಾನು ನಿಮ್ಮನ್ನು.
ಏನು ನಾವು ಕಾದದ್ದು ದೊಡ್ಡದಾಗ ನೀವು ಬಂದದ್ದು ಅಪ್ಪಾಜಿ.
ಹಾಂ, ಸಾರಿ, 1:30. ಒಂದು ನೋಡು, ನಾನು ಒಂದು ಲೇಟ್ ಅಲ್ಲ, ಮತ್ತೆ ಒಂದು ತಾಸು ಲೇಟಾಗಿ ಹೇಳ್ತಾ ಇದ್ದೀನಿ ನೋಡಿ ನಾನು. ಅಲ್ಲ, 1:30ವರೆಗೂ ಕಾಯಿಸ್ತಾ ಇದ್ದೀನಿ.
ಇವತ್ತು ಬೆಳಿಗ್ಗೆ ರೀ, ಇವತ್ತು ಅಪ್ಪಾಜಿ 9 11 ದೀಪ ಹಚ್ಚಿ ಪೂಜೆ ಮಾಡುವಾಗ ರೀ, ಗುರುವಾರ ರೀ, ಒಟ್ಟ ಹಿಂಗೆ ಬೃಂದಾವನನ ದಾಟ್ಬೇಕಾದ್ ಹಿಂಗೆ ದೀಪ ರೀ, ಹಿಂಗೆ ರೀ, ಹಿಂಗೆ ರೌಂಡ್ ಒಟ್ಟ ನಾ ಜಗಲಿ ಗಟ್ಲೆ
ಹ್ಞೂ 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 ಹ್ಞೂ. ಅಲ್ಲ, ಯಾವತ್ತಾದರೂ ಅಂದ್ಕೊಂಡಿದ್ರಾ ನೀವು ಈ ರಾತ್ರಿ ಈ ಥರ ಬರ್ತೀವಿ, ಪೂಜೆ ಮಾಡ್ತೀವಿ ಅಂತ ಅನ್ಕೊಂಡಿದ್ರಾ?
ಕನಸು ಮನಸ್ಸಿನಾಗ ಇಲ್ರಿ ಅಪ್ಪಾಜಿ.
ಆ, ಇದಾ ಪವಾಡ, ಹೌದಲ್ವಾ?
ಪವಾಡ ಅಂದ್ರೆ ಇದೆ ನೋಡ್ರಿ ಇವತ್ತು ಫಸ್ಟ್. ಹಾಂ ರೀ ಅಪ್ಪಾಜಿ, ಹಾಂ ರೀ ಅಪ್ಪಾಜಿ.
ಹುಷಾರಾಗಿ ಹೋಗ್ಬೇಕು.
ಹಾಂ, ಇಲ್ಲ ಬರ್ರಿ ಅಪ್ಪಾಜಿ.
ದಯವಿಟ್ಟು ಕ್ಷಮೆ ಇರಲಿ. ಹಾಂ.
ಏ ಇಲ್ರಿ ಅಪ್ಪಾಜಿ, ನಮಗೆ ಕ್ಷಮೆ ಕೇಳ್ಬೇಡ್ರಿ, ನಾವು ನಿಮ್ಮನ್ನ ಕ್ಷಮೆ ಕೇಳ್ಬೇಕ್ರಿ ಅಪ್ಪಾಜಿ.
ನಾವು ಇದು ಮಾಡ್ಬೇಕ್ರಿ ನಿಮ್ಗೆ. ಇವ್ರ್ಯಾರು ಮಕ್ಕೊಂಡಾರ?
ಯಾರಿಲ್ಲ, ಅದು ಇದು ಹಂಗೆ ಮಾಡಿ
ಓ, ಇದು ಗೆಟಪ್ ಇದು. ಇಲ್ಲಿ ಯಾರೂ ಇಲ್ವಾ ಇಲ್ಲಿ?
ಅಪ್ಪಾಜಿ ಕಡ್ಲಿ ಕಡ್ಲಿ ಕಾಯಕತ್ತಾರಂತ ಹೇಳಿ.
ಓ, ಈ ಕಡ್ಲಿ ಸಂಬಂಧ ಇದು. ಆಯ್ತು ಹೋಗಿ, ಒಳ್ಳೇದಾಗ್ಲಿ ಹೋಗಿ. ರಾಯರಿಗೆ ನೆಲೆಸ್ಬಿಟ್ರು ಹೋಗಿ. ಕಡ್ಲಿ ಅಂದ್ರೆ ತುಂಬ ಇಷ್ಟ ರಾಯರಿಗೆ. ರಾಯರು ನೆಲೆಸ್ಬಿಟ್ರು ನೋಡಿಲ್ಲೇ, ಹೌದಲ್ವಾ? ಅದ್ಭುತವಾಗಿ ಆಗುತ್ತೆ ಈ ಸಲ. ಇವ್ರು ಮಲ್ಕೊಂಡ್ರೆ ಎಬಸ್ರಿ ಇವ್ರನ್ನ. ಯಾರಿದಾರ ನೀಲಿ? ಯಾರು ಇಲ್ಲಲ್ಲ. ನಡ್ರಿ ನಡ್ರಿ. ಕಾವು ಏನು ಬಾಬಾ, ಅದಕ್ಕೆ ಹೇಳ್ತಾ ಇರೋದು ಕ್ರಿಮಿನಲ್ ಲಾಯರ್ ಅಂತ ಹೇಳ್ತೀನಿ ನಾನು. ನಮ್ಮ ತಾಯಂದ್ರಿಗೆ ಕ್ರಿಮಿನಲ್ ಲಾಯರ್ ಅಂತ ಎದಕ್ಕೆ ಹೇಳ್ತೀನಿ ಹೇಳು?
ಬರ್ರಿ ಅಪ್ಪಾಜಿ, ಸಾವಕಾಶ. ಒಂದು ಸ್ವಲ್ಪ ಇವು ಅದ ರೀ, ಕುಸ್ತಿ ಮಾಡ್ರಿ ತೆಗಿತಾರೆ.
ಇದಕ್ಕೆ ಓ, ಇದು ಚುಚ್ಚುತ್ತ ಇದು.
ಇಷ್ಟೆಲ್ಲ ನಮ್ ಸಂಬಂಧ ನಿಮ್ ತ್ರಾಸ ಹೇಳ್ರಿ, ಹೆಂಗ್ ಮಾಡ್ಬೇಕು?
ಹಾಂ,
ಇಷ್ಟೆಲ್ಲ ನಮ್ ಸಂಬಂಧ ನಿಮ್ ತ್ರಾಸ ಹೇಳ್ರಿ.
ಹ್ಞೂ ರೀ,
ಏನು ಮಾಡೋಕ್ಕಾಗಲ್ಲ. ನನ್ನ ನಂಬಿದಿರಲ್ಲಮ್ಮ, ಹೌದಲ್ಲ? ನಂಬಿದ್ದಕ್ಕಾದರೂ ಪ್ರತಿಫಲ ಕೊಡಬೇಕಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು.
ಹಾಂ ರೀ ಅಪ್ಪಾಜಿ, ಬೇಡ ಬೇಡ.
ಅಲ್ಲಿ ಯಾರಿದ್ದಾರೆ ಅಲ್ಲಿ?
ಅಲ್ಲೇ ಅವರು ಅವ್ವ ರೀ, ನಮ್ಮ ಹೆಣ್ಮಕ್ಳು ರೀ.
ಅಲ್ಲಿ ಕುಂದ್ರಿಸಿ ಬಂದಿದ್ರೇನು ಅವ್ರು ಕತ್ತಲದಲ್ಲಿ?
ಹ್ಞೂ, ಕುಂತೀರಿ ಅಪ್ಪಾಜಿ.
ಅಯ್ಯೋ ಶಿವನೇ.
ಗುಡಿ ಐತ್ರಿ ಪಿರಾಮಂದ್ರಿ.
ರಾಯರೇ, ಗುರು ರಾಘವೇಂದ್ರ ಸ್ವಾಮಿ ಅನುಗ್ರಹ ಮಾಡುತ್ತಂದು ಎಲ್ಲರಿಗೂ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ನಮ್ಮ ತಾಮ್ ಕಾಮಧೇನುವೇ.
ರಾಯರಿದ್ದಾರೆ, ರಾಯರಿದ್ದಾರೆ.
ಇದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜಯ ಜೈ ಶ್ರೀರಾಮ್.
ಹ್ಞೂ, ಬಂದ್ಬಿಟ್ನೇನಮ್ಮ, ಬಂದ್ಬಿಟ್ನಲ್ವ ತಾಯಿ, ಬಂದ್ಬಿಟ್ನಲ್ವ?
ಅಂದ್ಬಿಟ್ರಪ್ಪಾಜಿ. ಹ್ಞೂ, ಹಿಡ್ಕೊಬ. ಏ ಸೌ ಹಿಡ್ಕೊ ಪಟಕಿ.
ಅಜ್ಜಾರ್ ನಮಸ್ಕಾರ.
ಜೈ ಶ್ರೀರಾಮ್. ಚೆನ್ನಾಗಿದ್ದೀರಾ?
ಆರಾಮ್ ರೀ.
ಓ, ಗೋಕಾಕದವರು
ಹ್ಞೂ ಸರ್.
ನೋಡ್ರಿ.
ಕಣ್ಣು ಚೆನ್ನಾಗಿದ್ದೀರಲ್ಲ,
ಹ್ಞೂ ಚೆನ್ನಾಗಿದ್ದೇವೆ ಸರ್, ನಿಮ್ಮ ಆಶೀರ್ವಾದ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಹಾ,
ಅದ್ರಾಗ ಹೂವಿನ
ರಾತ್ರಿ 1:30ವರೆಗೂ ಕಾಯ್ತಾ ಇದ್ದೀರಲ್ಲ.
ಇವತ್ತು ಕುಂಕುಮ ಕೊಟ್ಟು ಪಡವ.
ರೀ ಚೀಲ ತಗೊಂಬರ್ಲಿ ಎಲ್ಲಿ?
ನಾನು ನಂಬಿದ್ರೆ ಹಿಂಗೆ ನೋಡು.
ಇಲ್ಲ ಅವಲ್ಲ.
ನಾನು ನಂಬಿದ್ರೆ ರಾತ್ರಿ 2 ಗಂಟೆಗೂ ಹಿಂಗೆ ಬರ್ತೀನಿ ನಾನು.
ಹೌದಪ್ಪಾಜಿ, ಪವಾಡಾತ್ರಪ್ಪಾಜಿ.
ಆರಾಮ್ರಿ? ಆರಾಮದ್ರಿ?
ಹಾಂ ರೀ, ಬರ್ರಿ.
ಇದು ಇದಾಗಲಿಯಪ್ಪ ಯಪ್ಪ ನಿಮ್ಗೆ.
ಹ್ಞೂ, ಹಿಡ್ಕೊ.
ನಮ್ಮ ಇದಕ್ಕೆ ಇನ್ನು ಯಾರು ಗೊತ್ತಾ?
ಅದೊಂದು ಮಾಲೆ ತಾಯಿ ಇಲ್ಲಿ ಹಾಕೊಂಡು.
ಈ ರವಿ, ಈ ಶ್ರೀಶೈಲ್ ನೋಡಿಲ್ಲ, ಈ ಶ್ರೀಶೈಲು ಅಲ್ಲಿ ದುಂಡಪ್ಪ ಎಲ್ಲ ಅದಾನ.
ಹೌದು ಹೌದು.
ಈ ದುಂಡಪ್ಪ ಏನ್ ಹೇಳ್ತದೆ ಗೊತ್ತಾ? ದುಂಡಪ್ಪನ ಬಂಗಾರಪ್ಪನ, ಈ ಬಂಗಾರಪ್ಪ ಬಿಡ್ತಾ ಇಲ್ಲ, ಅವ್ರ ಮನೆಗೆ ಹೋಗ್ಲೇಬೇಕು.
ಅಲ್ಲಿ ಮಾಲೆ ಐತ್ ತೋರಿ.
ಯಾಕಂದ್ರೆ ನನ್ನ ಜೊತೆ ಅವ್ರೇನು ಮಾತು ಬಿಟ್ಟಿದ್ರಂತಲ್ಲ ನೀವು,
ಅಲ್ಲಿ ಮಾಲೆ ಐತ್ ತಗೋರಿ. ರೀ ರೀ,
ಹೌದಪ್ಪಾಜಿ, ಬಂದಿದ್ದು ಹೌದು.
ಅವರಿಂದಾನೇ ಬಂದಿರ್ದು ಇವತ್ತ.
ಅಲ್ಲಿ ಮಾಲೆ ಐತ್ ತಗೋರಿ.
ನನಗೆ ಅವರು ಮನಸ್ಸಿನಾಗ ಹೇಳಿದಾರೆ, ಇವರು ಕರ್ಕೊಂಡು ಬರ್ತಾನೆ ಅಂತಂದಿದ್ರಿ ಅಂದಾರ್ರಿ.
ಇವತ್ತು ಕರ್ಕೊಂಡು ಅವರೇ ಬಂದ್ರು ನೋಡು.
ಆದರೂ ಸ್ವಲ್ಪ ಸೆಟ್ಕೊಂಡಿದ್ದೀನಿ ರೀ ಅವ್ರು ಕೂಡ ಅಪ್ಪಾಜಿ.
ಯಾಕೆ ಮಾಲೆ ತೋರಿ.
ಬೇಡ ಬೇಡ, ಈ ಕೋಪ ತಾಪಗಳು ಯಾರಿಗೂ ಬೇಡ.
ಹಿಂಗೈತಿ ಇಲ್ಲಿ ಈಚೆ ಕಡೆ.
ಹ್ಞೂ ಹ್ಞೂ, ಅದನ್ನು ಪೂಜೆ ಅಪ್ಪಾಜಿ.
ಇರ್ಲಿ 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 ಇರ್ಲಿ, ಬೇಡ. ನಮ್ಗೆ ಯಾಕೆ ಹಾಕ್ತೀರ? ರಾಯರ್ಗೆ ಹಾಕಿ.
ವಿದ್ಯಾಸರಿ ನೋಡ್ರಿ, ಹಠ ಹಠ
ವಿದ್ಯಾಶ್ರೀ.
ಇಲ್ಲ ನೋಡ್ರಿ.
ತೊಟ್ಟಿದ್ದಳ್ರಿ ಆಕಿ. ಆಕಿಕ್ಕಿಂತ ಮೊದಲ ಅಲ್ಲಿ ಲಕ್ಷ್ಮೀ ಅದಾಳ ನೋಡ್ರಿ.
ಹಾ,
ನಮ್ಮ ಮಜಾ ಬರ್ತಾನ ಮಜಾ ಬರ್ತಾನ ಅಂತ ಹೇಳಿ ಬಂದಾಳ್ರಿ.
ಹ್ಞೂ ಹ್ಞೂ,
ಅಜ್ಜ ಬಂದು ಬಿಟ್ಟು ನೋಡಿ.
DSS Guruji ಅಂತಂತ.
ಹೌದಾ? ನೋಡಿ ಬಂದ್ವಾ?
ಬಂದಿರಿ.
ನಂಬಿದ್ದಕ್ಕೆ ನಾವು ಇದೇ ಏನು
ಇದು ಶಾಲ್ ರೀ ನಿಮ್ಗೆ ರೀ.
ಯಾರಿಗೆ? ನನಗೆ ಬೇಡ, ಇರು, ಫಸ್ಟ್ ಪೂಜೆ ಮಾಡೋಣ ಇರು.
ಇಲ್ರಿ ಅಪ್ಪಾಜಿ. ಹ್ಞೂ,
ಹಾ, ಪೂಜೆ ಮಾಡಿ.
ನಮ್ಗ ಇದು ಪೂಜ್ಯಾಯ
ಪೂಜಾ.
ಪೂಜ್ಯಾಯ ರಾಘವೇಂದ್ರಾಯ
ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ
ಸತ್ಯಧರ್ಮರತಾಯ.
ಭಜತಾಂ ಕಲ್ಪವೃಕ್ಷ.
ಜೈ ಶ್ರೀರಾಮ್.
ತುಪ್ಪ ತುಪ್ಪ.
ತುಪ್ಪ, ಏ ತುಪ್ಪ ಕೊಡ್ರಿ. ಟೊಮೊಟೊ ತಂಪಾಗೈತೆ, ಕಾಯಿಸಿದ್ವಿ ರೀ.
ಸಾಕು. ರಾಯರ ಫೋಟೋ ಪ್ರತಿ ಒಬ್ಬೊಬ್ಬರ ಮನೆಯಲ್ಲೂ ಬರಬೇಕು ಅನ್ನುವುದು ನನ್ನ ಆಲೋಚನೆ.
ಐದು ನೋಡ್ರಿ ತುಳಸಿ.
ಅದೇ ಮುಖಾಂತರದಲ್ಲಿ ಪ್ರತಿ ಒಂದೊಂದು ಶಾಪಲ್ಲೂ ಬರಬೇಕು ಅನ್ನೋದು ನನ್ನ ಆಲೋಚನೆ. ಆದರೆ ಇವತ್ತಿನ ದಿನದಲ್ಲಿ ಈ ಗಂಗಾ ಮಾತೆ ಅಂದ್ರೆ ಒಂದು ಜಮೀನು ಒಳಗಡೆ ಬಂದು ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ಬೋರ್ವೆಲ್ ಹಾಕಿಸ್ತಾ ಇದ್ದಾರೆ.
ಹೌದು.
ಇವತ್ತು ಇಲ್ಲಿ ಕೂಡ ಗುರು ರಾಘವೇಂದ್ರ ಸ್ವಾಮಿಯವರು ಬರಬೇಕನ್ನುವುದೇ ನನ್ನ ಆಸೆ. ಒಳ್ಳೇದಾಗ್ಲಿ. ಆದರೂ ರಾಯರನ್ನ ಅವ್ರ ಹೆಸರನ್ನು ಹೇಳಿಕೊಂಡು ಒಂದು ಹೆಜ್ಜೆ ಮುಂದೆ ಹಾಕಿದರೆ ನಿಮ್ಮ ಬದುಕು ಬಹಳ ಬಂಗಾರವಾಗಿರುತ್ತೆ.
ಆಯ್ತು ಅಪ್ಪಾಜಿ.
ರಾಯರು ನಮಗೋಸ್ಕರ, ನಮ್ಮೆಲ್ಲರಿಗೋಸ್ಕರ ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತಿದ್ದಾರೆ.
ಹ್ಞೂ ಅಪ್ಪಾಜಿ, ಹೌದು ಹೌದೌದು ಅಪ್ಪಾಜಿ, ಗ್ಯಾರಂಟಿ ಕುಂತಾರಪ್ಪಾಜಿ.
ಹೌದಲ್ವಾ?
ಇವತ್ತು ನಾ ಅದನ್ನ ಹೇಳಿ DSS Guruji ಪ್ರತಿ ಸಲನೂ ಬೃಂದಾವನದಾಗ ಒಂದು ಕೂದಲು ಸದ್ಯಕ್ಕೆ ಅವ್ರದ್ದು ಇದಾಗಿಲ್ಲ ಅಂತಾರ ಅಂದ್ ಬಳಕ ನೀವು ಅದು ಅದದ ಕರೆ. ಆದ್ರೆ ಇವತ್ತು ನಮ್ಮ ಮನೆಗೆ ಬರಲೇಬೇಕು ನೀವು. 9 ದೀಪ ನಿಮ್ಗೆ ಇದನ್ನ ಬೆಳಗ್ಗೆ ನಾ ಏನು ಮುಂಜಾನೆ 11 ದೀಪ ಬೆಳಗಾಕತ್ತನ್ರಿ. ಇವತ್ತು ನೋಡೋಣ ಅಜಾರ ಗುರುವಾರ ಅದ ರೀ. ಬೃಂದಾವನಕ್ಕನ ಬೆಳಗಾಕತ್ತಾನ, ಹಿಂಗೆ ಬೃಂದಾವನಕ್ಕೆ ಬೆಳಗಾಕತ್ತಾನ 11 ಸಲ ಹಿಂಗೆ ಅಂತೇಳಿ ಮನಸ್ಸಿನಾಗ ಬೇಡ್ಕೊಂಡು ನಿಮ್ಮ ಇವತ್ತು ಗುರುವಾರ ದಿವಸ ಬೆಳಿಗ್ಗೆ 4:15ಕ್ಕೆ ಫೋನ್ ಹಚ್ಚಿ
ನೋಡು, ರಾತ್ರಿ 1:30 ಆದ್ರೂ ನಿಮ್ಮ ಮನೆಗೆ ಬಂದಿದ್ದೀನಿ ನಾನು, ಹೌದಲ್ವಾ?
ಹೌದು, ಅದಕ್ಕೆ ಸಾಕ್ಷಿ
ನನಗೆ ತೊಂದರೆ ಇಲ್ಲ, ನನಗೆ ನಿದ್ದೆ ಇಲ್ಲ, ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಬೇಕು.
ಹೌದು ಅಪ್ಪಾಜಿ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಗಂಧ ಇದನಾ?
ಆ ಡಬ್ಬ್ಯಾಗ ಐತಿ ಈ ಚಿಕ್ಕ.
ಯಾರಪ್ಪ?
ಇಷ್ಟು ಹೊಲಕ್ಕೆ ಬರ್ಬೇಕಾದ್ರೆ ಒಂದು ಗಾಡಿ ಇಲ್ಲ ಅಪ್ಪಾಜಿ. ಬರ್ಬೇಕಾದ್ರೆ ನಾವು ಒಟ್ರೆಲ್ಲ ನಡ್ಕೊಂತ ಬರ್ತೀವಿ ರೀ. ಇನ್ನು ನಿಮ್ಮ ಆಶೀರ್ವಾದದಿಂದ ಎಲ್ಲ.
ಹಾ, ಇಲ್ಲೇ ಅದ.
ಏನು?
ಏನಂತ ಕಾಶ್ ಏನೇ?
ಧಾರವಾಡ ಬಂದ್ಬೇಕು ಇಲ್ಲಿ.
ಅಗ್ನಿ ಹೆಂಗಿದ್ರ ಹೊಲ ಅದು ತುಂಬ ನೋಡ್ತಿದ್ರು.
ಹ್ಞೂ, ಬಟ್ಟೆ ತೋ. ಪೂಜ್ಯಾಯ.
ಪೂಜ್ಯಾಯ.
ರಾಘವೇಂದ್ರಾಯ.
ರಾಘವೇಂದ್ರಾಯ.
ಸತ್ಯಧರ್ಮರತಾಯ ಚ.
ಸತ್ಯಧರ್ಮರತಾಯ ಚ.
ಭಜತಾಂ ಕಲ್ಪವೃಕ್ಷಾಯ.
ಭಜತಾಂ ಕಲ್ಪವೃಕ್ಷಾಯ.
ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ.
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 ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಇಲ್ಲೇನಾ?
ಹ್ಞೂ, ಇಲ್ಲೇ ಹೇಳ್ಯಾರಪ್ಪ.
ಅಂದ್ರೆ ಈ ಕಲ್ ತೆಗೀರಿ ಇದನ್ನ. ಶ್ರೀ ಹರಿ ಗುರುಭ್ಯೋ ನಮೋ ನಮಃ.
ಶಂಭು ಮಾಡು.
ಆಯ್ತು. ನೀನು ಅಲ್ಲೇ ಸಾಕು. ಇಲ್ಲಿ ಟಾರ್ಚ್ ಇಡ್ರಿ, ಟಾರ್ಚ್.
ಮುಂದೆ ಮುಂದೆ ಬ್ಯಾಕ್ ಹಿಡಿದ್ರೆ ಕಾಲಾಗ ಸ್ವಲ್ಪ ಬೆಂಕಿ ಐತ್ರಪ್ಪ ಅಲ್ಲಿ.
ಕಾಲಲ್ಲಿ. ಪೂಜ್ಯಾಯ.
ಪೂಜ್ಯಾಯ.
ರಾಘವೇಂದ್ರಾಯ.
ರಾಘವೇಂದ್ರಾಯ.
ಸತ್ಯಧರ್ಮರತಾಯ ಚ.
ಸತ್ಯಧರ್ಮರತಾಯ ಚ.
ಭಜತಾಂ ಕಲ್ಪವೃಕ್ಷಾಯ.
ಭಜತಾಂ ಕಲ್ಪವೃಕ್ಷಾಯ. ತಾಂ ಕಾಮಧೇನುವೇ.
ರಾಯರಿದ್ದಾರೆ.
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 ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಇರ್ಲಿ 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 ಬಾ, ಇರ್ಲಿ ಬಾ.
ಮಂತ್ರಾಲಯ ಎಲ್ಲೇ ಬಂತು. ಹಾಂ ಅಪ್ಪಾಜಿ, 5 ಇಂಚ್ ಆಗುವಂಗೆ ಆಶೀರ್ವಾದ ಮಾಡಪ್ಪಾಜಿ ನಾವು.
ಆಯ್ತು, ಆಗುತ್ತೆ, ಪವಾಡ ಆಗುತ್ತೆ. 5 ಅಂಚೆ 5 ಇಂಚಿನ ಬರುತ್ತೆ.